ಅಮ್ಮ, ಈ ಬೇಸಿಗೆಗಂತೂ ಈ ಸಾರಲ್ಲಿ ಊಟನೇ ಮಾಡಕ್ ಆಯ್ತಾ ಇಲ್ಲ.
ಚಿನ್ನ.
ಈ ಸಾಂಬಾರಲ್ಲಿ ಏನು ಬಾಯಿಗಿಟ್ರೆ ಒಂದ್ ನಾಲ್ಕೈದು ತುತ್ತು ತಿನ್ಬೋದು, ಇಲ್ಲ ಒಂದು ಸ್ವಲ್ಪನೇ ತಿನ್ನಕ್ ಆಗ್ತಿರೋದು. ಈ ಸಾಂಬಾರು ಈ ಒಂದು ಬಿಸಿಲಿಗೆ ಸೆಟ್ ಆಗ್ತಿಲ್ಲ.
ಬಿಸಿಲು ಹಂಗೆ ಇದೆಯಲ್ಲ ಚಿನ್ನ.
ಸೆಟ್ ಆಗ್ತಿಲ್ಲ. ಇದಕ್ಕೆ ಏನಾರ ಒಂದು ಡಿಫ್ರೆಂಟು, ಒಂದು ತುತ್ತು ತಿನ್ನೋ ಜಾಗದಲ್ಲಿ ಎರಡು ತುತ್ತು ತಿನ್ನೋ ರೀತಿ ಯಾವ್ದಾರ ರೆಸಿಪೀಸ್ ಇದೆಯಾ?
ರೆಸಿಪೀಸ್ ಅಂದ್ರೆ ನನ್ನ ಫ್ರೆಂಡ್ ಕಲ್ಸ್ಕೊಟ್ಟಿದ್ದು, ಅವರೇ ತೋರ್ಸು ಕೊಟ್ಟಿದ್ದು ಈ ತರ ಮಾಡ್ಬೇಕು ಅಂತ. ನಿನ್ಗೆ ಹೊಸ ರುಚಿ ಇವತ್ತು majjige saaru ಮಾಡ್ಕೊಡ್ತೀನಿ. ತಂಪು ತಂಪು, ಕೂಲ್ ಕೂಲ್ ಅದು.
ನೋಡಿ ಫ್ರೆಂಡ್ಸ್, ಹೊಸ ರುಚಿ majjige ಸಾರನ್ನ ನಮ್ಮಮ್ಮ ತೋರ್ಸಕ್ ಹೋಗ್ತಿದ್ರೆ. ಇದನ್ನ majjige ಆಮ್ರ ಅಂತಾನೂ ಕೂಡ ಕರೀತಾರೆ. ಒಂದೊಂದ್ ಕಡೆಯಲ್ಲಿ ಒಂದೊಂದ್ ರೀತಿ ಕರೀತಾರೆ. ಹೌದು, ಈ ಒಂದು ರೆಸಿಪಿನ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಬೇಸಿಗೆ ತುಂಬಾ ಬಿಸಿಲಂತೂ ತುಂಬಾ ಜಾಸ್ತಿ ಇದೆ. ಈ ಒಂದು ಬೇಸಿಗೆಲಿ ಸಾರಲ್ಲಿ ಅಷ್ಟೊಂದು ಊಟ ಸೇರ್ತಿರಲ್ಲ. ಬಟ್ ಈ ಒಂದು majjige saaru, ಈ ರೀತಿ ಮೊಸರು, majjige, ಹಾಲು, ಆ ರೀತಿ ಪ್ರಾಡಕ್ಟ್ಸ್ಗಳು ಅಂದ್ರೆ majjige, ಹಾಲು ಇದನ್ನ ನಮ್ಮ ಒಂದು ಆಹಾರದಲ್ಲಿ ಜಾಸ್ತಿ ಬಳಸೋದ್ರಿಂದ ನಮ್ಗೆ ಅತಿ ಹೆಚ್ಚು ಆಹಾರನ ಸೇವಿಸ್ಬೋದಾಗಿರುತ್ತೆ. ಆದ್ರಿಂದ ಇವತ್ತು majjige saaru ರೆಸಿಪಿನ ತಂದಿದ್ದೀವಿ. ಬನ್ನಿ, ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಮಾಡೋದಕ್ಕೋಸ್ಕರ ಒಂದು ಡಿಫ್ರೆಂಟ್ ಆದ ರೆಸಿಪಿ ಮಾಡೋದಕ್ಕೋಸ್ಕರ ಇಲ್ಲೊಂದು 1/4 ಲೀಟ್ರ್ ಆಗೋಷ್ಟು ಮೊಸರನ್ನ ತಗೊಂಡಿದ್ದೀವಿ. ನೀವು ಯಾವುದೇ ಮೊಸರನ್ನ ತಗೋಬೋದು. ಇಲ್ಲಿ ನಾವು 1/4 ಲೀಟ್ರ್ ನಂದಿನಿ ಮೊಸರನ್ನ ತಗೊಂಡಿದ್ದೀವಿ. ಜೊತೆಗೆ ಈ ಒಂದು ಡಿಫ್ರೆಂಟ್ ಆದ ರೆಸಿಪಿನ ನೀವು ಮಾಡೋದಕ್ಕೋಸ್ಕರ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀವಿ ಈ ರೀತಿ ಸಣ್ಣದಾಗಿ. ಹಾಗೆ ಒಂದು 4 ಮೆಣಸಿಕಾಯಿ, 4ರಿಂದ 5, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2-3 ಒಣಗಿರುವಂಥ ಮೆಣಸಿಕಾಯಿ, ಬ್ಯಾಡಗೆ ಮೆಣಸಿಕಾಯಿ ಅಥವಾ ಗುಂಟೂರು ಯಾವ್ದಾರ ಆಗಿರ್ಬೋದು. ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಇಂಗು, ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಜೀರಿಗೆನ ತಗೊಂಡು ಇಟ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಶುಂಠಿ, ಒಂದು 8ರಿಂದ 10 ಎಸಲು ಬೆಳ್ಳುಳ್ಳಿ, ಹಾಗೆ ಒಂಚೂರು ಒಗ್ಗರಣೆಗೆ ಎಣ್ಣೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ಒಂದು ತುತ್ತು ತಿನ್ನೋ ಜಾಗಕ್ಕೆ 3 ತುತ್ತು ತಿಂದೇ ತಿಂತೀರಾ ಈ ಒಂದು ರೆಸಿಪಿನ ನೀವು ಮಾಡಿದ್ರೆ. ಈ ಒಂದು ರೆಸಿಪಿನ ನಾವು ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾವು ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಾನು ಎರಡು ಥರದ್ದು ತೊಗೊಂಡಿದ್ದೀನಿ. ಇದರಲ್ಲಾದರೂ ಮಾಡ್ಕೋಬೋದು, ಇದರಲ್ಲಾದರೂ ಮಾಡ್ಕೋಬೋದು, ನಿಮ್ಮ ಚಾಯ್ಸು. ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಗಂಟುಗಳಿರ್ಬಾರ್ದು, ಚೆನ್ನಾಗಿ ಸ್ಮ್ಯಾಶ್ ಆಗಬೇಕಿದು. ಇವಾಗ ಇದನ್ನ ಗಂಟು ಇಲ್ದಿದಂಗೆ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ಒಂದು ಸ್ವಲ್ಪನೂ ಗಂಟುಗಳಿರಬಾರ್ದು. ಗಂಟುಗಳಿದ್ರೆ ನಮ್ಮ ಸಾರು ರುಚಿಯಾಗುತ್ತೆ. ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಒಂಚೂರು ಗಂಟುಗಳಿಲ್ಲ, ಒಂದು ಹದಕ್ಕೆ ಬರ್ತಾ ಇದೆ ಮೊಸರು. ಇವಾಗ ಇಷ್ಟಾದಮೇಲೆ ನಾವು ಇದಕ್ಕೆ ಸ್ವಲ್ಪನೇ ನೀರು ಹಾಕೋಬೇಕು. ತೀರಾ ಗಟ್ಟಿನೂ ಬೇಡ, ತೀರಾ ತೆಳ್ಳನೂ ಬೇಡ, ಆ ರೀತಿಲಿ ಇಷ್ಟು ನೀರಾದರೆ ಸಾಕು. ನೋಡ್ಕೊಂಡು ಹಾಕ್ಕೊಳ್ಳಿ. ತೀರಾ ಗಟ್ಟಿ ಆದರೆ ಒಂದು ರೀತಿ ಆಗುತ್ತೆ, ತೀರಾ ತೆಳ್ಳಾದ್ರೂ ಚೆನ್ನಾಗಿರಲ್ಲ. ಇಷ್ಟಾದರೆ ಸಾಕು. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ,
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈಗ ಮೊಸರನ್ನ ಮೊದಲನೇದಾಗಿ ಈ ರೀತಿ ಮೊಸರನ್ನ ಎಲ್ಲವನ್ನು ಕೂಡ ಒಂದು ಮೊಸರು ಕಡಿಯುವಂಥ ಒಂದು ಕೋಲ್ ಏನಿದೆ ಅದರಿಂದ ಮೊಸರನ್ನ ಕಡ್ಕೋಬೇಕಾಗುತ್ತೆ.
ಸಾಕಾಗುತ್ತೆ.
ಅಂದರೆ ಗಂಟು ಗಂಟಿರೋದೆಲ್ಲ ನೀಟಾಗಿ ಈ ರೀತಿ ಸ್ಮೂತ್ ಆಗಬೇಕು ಮೊಸರು, ನೀರು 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 ರೀತಿ ಆಗಬೇಕಾಗುತ್ತಂತೆ. ಈಗ ಅದನ್ನು ಮಾಡಿದ್ದಾರೆ ಈಗ ನಮ್ಮಮ್ಮ. ನಂತರ ಈಗ ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದಾರೆ. ಇದಕ್ಕೆ ಹೇಳ್ತಾರೆ ಏನು ಹಾಕೋಬೇಕು ಅಂತ.
ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ,
ಮಿಕ್ಸಿ ಜಾರನ್ನು ತಗೊಂಡು ಹಸಿಮೆಣಸಿಕಾಯಿನ ಹಾಕೋತಾ ಇದ್ದಾರೆ.
ಮತ್ತು ಬೆಳ್ಳುಳ್ಳಿನೂ ಹಾಕ್ಕೊಳ್ಳೋಣ,
ಬೆಳ್ಳುಳ್ಳಿನೂ ಹಾಕೋಬೇಕಂತೆ,
ಮತ್ತು ಹಸಿ ಶುಂಠಿನೂ ಹಾಕ್ಕೊಳ್ಳೋಣ,
ಹಸಿ ಶುಂಠಿನೂ ಕೂಡ ಹಾಕೊಂಡಿದ್ದಾರೆ,
ಮತ್ತು ಜೀರಿಗೆನೂ ಹಾಕ್ಕೊಳ್ಳೋಣ,
ಜೀರಿಗೆನೂ ಕೂಡ ಹಾಕೋತಾ ಇದ್ದಾರೆ,
ಮತ್ತು ಒಂದೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ.
ಕರಿಬೇವಿನ ಸೊಪ್ಪನ್ನು ಕೂಡ ಒಂಚೂರು ಹಾಕೋತಿದ್ದಾರೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದಿಷ್ಟುವೇ ತರ್ತರಿಯಾಗಿ ರುಬ್ಕೋಬೇಕು.
ಇದಿಷ್ಟನ್ನು ರುಬ್ಕೋಬೇಕಂತೆ ತರ್ತರಿಯಾಗಿ.
ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ
ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕಂತೆ.
ತರ್ತರಿಯಾಗಿ ರುಬ್ಬಿದ್ರೆ ಬಾಯಿಗೆ ಬಾಯಿಗೆ ಸಿಗುತ್ತಲ್ಲ, ಟೇಸ್ಟ್ ಆಗಿರುತ್ತೆ ಖಾರ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಖಾರನು ಕೂಡ ಇಷ್ಟು ರುಬ್ಕೊಂಡು ಬಂದಿದ್ದಾರೆ. ಇಷ್ಟಾದರೆ ಸಾಕಾಗುತ್ತೆ. ಬನ್ನಿ ಈಗ ಈ ಒಂದು ರೆಸಿಪಿ ಹೆಸರೇ ಬಂದ್ಬಿಟ್ಟು ಈ majjige saru ಅಂತ. ನೀವು ಈ ಒಂದು ಮೊಸರಿಗೆ ಇನ್ನೂ ಕೂಡ ನೀರನ್ನು ಸೇರಿಸ್ಕೋಬೋದು. ನೋಡಿ, ಈಗ ನಾವು ಇನ್ನೊಂಚೂರು ನೀರನ್ನು ಸೇರಿಸ್ತಿದ್ದೀವಿ. ನೀವು ನೀರನ್ನು ಸೇರಿಸೋದಷ್ಟು majjige ರೀತಿ ಕನ್ವರ್ಟ್ ಆಗುತ್ತೆ ಮೊಸರು. ನೀವು ಒಂದು ಸ್ವಲ್ಪ ಗಟ್ಟಿ ಬೇಕು ಅಂದರೆ ಗಟ್ಟಿಗೂ ಹಾಕೋಬೋದು. ಇಲ್ಲಿ ನೋಡಿ, ಈಗ ನೀರನ್ನು ಎಲ್ಲ ಒಂದು ಮೊಸರನ್ನ ನೀಟಾಗಿ ಕಡ್ಕೊಂಡ ನಂತರ, ಅಂದರೆ ಮೊಸರೆಲ್ಲವನ್ನು ಕೂಡ ಏನೊಂದು ಗಂಟು ಗಂಟೆ ಇರುತ್ತೆ ಅದೆಲ್ಲವೂ ಕೂಡ ಕಮ್ಮಿ ಆದಮೇಲೆ ನೀರನ್ನು ಸೇರಿಸ್ಕೊಳ್ಳಿ, majjige ರೀತಿ ಆಗುತ್ತೆ. ಈ ಒಂದು majjige ಸಾಂಬಾರನ್ನು ನೀವು ಈ ಒಂದು ಬಿಸಿಲು ಟೈಮಲ್ಲಿ ತಿಂದ್ರಂತೂ ಡಬ್ಬಲ್ ಊಟ ಮಾಡ್ತೀರಾ. ಆದಷ್ಟು ಈ ಒಂದು ಹಾಲು ಅಥವಾ ಮೊಸರು ಈ ರೀತಿ ಉತ್ಪನ್ನಗಳನ್ನು ಅಥವಾ ಒಂದು ಆಹಾರನ ಈ ಒಂದು ಬೇಸಿಗೆ ಟೈಮಲ್ಲಿ, ಬಿಸಿಲು ಟೈಮಲ್ಲಿ ತಿನ್ನಬೇಕು. ಆವಾಗ ಜಾಸ್ತಿ ಊಟ ಮಾಡ್ಬೋದಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರೆ ನಮ್ಮ ಒಂದು ಮೊಸರು ಸಾರು ರೆಡಿಯಾಗುತ್ತೆ. ಬನ್ನಿ ಫ್ರೆಂಡ್ಸ್. ನಂತರ ಫ್ರೆಂಡ್ಸ್, ಈಗ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀವಿ. ಈಗ ನೋಡ್ತಾ ಇರ್ಬೋದು, ಈಗ ಎಣ್ಣೆನ ಹಾಕೋತಾ ಇದ್ದಾರೆ ನಮ್ಮಮ್ಮ. ಒಂಚೂರು ಎಣ್ಣೆನ ಹಾಕೊಳ್ಳಿ ಈ ಒಂದು ಒಗ್ಗರಣೆಗೆ. ಎಣ್ಣೆನ ಹಾಕೊಂಡ ನಂತರ ನೀವು ಒಗ್ಗರಣೆನ ಹಾಕೊಳ್ಳೋಕ್ಕೆ ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಅಲ್ಲಿಗಂಟ ನೋಡ್ತಾ ಇರ್ಬೋದು, ಇಲ್ಲಿ majjige ನ ನಾವು ಒಂದೆರಡು ಮೂರು ಸತಿ ನೀವು ಹಾಕೊಳ್ಳೋಕ್ಕಿಂತ ಮುಂಚೆ ಈ ರೀತಿ ನೀಟಾಗಿ ಇದು ಮಾಡ್ಕೋಬೇಕು. ಸೌಟಲ್ಲಾದರೂ ಸರಿ, majjige ಕೋಲಲ್ಲಾದರೂ ಸರಿ, ಈ ರೀತಿ ನೀಟಾಗಿ ನಿಮಗೆ ಯಾವೊಂದು ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ರೆಡಿ ಮಾಡ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಗಟ್ಟಿನೇ ಹಾಕೊಳ್ಳಿ, ಬಟ್ ನಾವಿಲ್ಲಿ ಮೀಡಿಯಮ್ ಆಗಿ ಮಾಡಿದ್ದೀವಿ. ಇನ್ನೂ ಕೂಡ ನೀರನ್ನು ಕೂಡ ಹಾಕೋಬೋದು, ತೊಂದರೆ ಏನಿಲ್ಲ. ನೋಡಿ, ನಾವು ಮೀಡಿಯಮ್ ಆಗಿ majjige ರೀತಿ ಮಾಡ್ಕೊಂಡಿದ್ದೀವಿ. ಮೀಡಿಯಮ್ ಆಗಿದೆ, ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳ್ಳನೂ ಇಲ್ಲ. ಈಗ ಇಲ್ಲಿ ಪ್ಯಾನ್ ಕೂಡ ಕಾದಿದೆ. ಈಗ ಮೊದಲನೇದಾಗಿ ಒಂದು ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀವಿ. ಜೊತೆಗೆ ಇಂಗನ್ನು ಕೂಡ ಸೇರಿಸ್ತಾ ಇದ್ದೀವಿ. ಜೊತೆಗೆ ಮೆಣಸಿಕಾಯಿನೂ ಸೇರಿಸ್ತಾ ಇದ್ದೀವಿ. ಬ್ಯಾಡಗೆ ಮೆಣಸಿಕಾಯಿನೂ ಕೂಡ ಹಾಕೋತಾ ಇದ್ದೀವಿ. ಜೊತೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಕರ್ಬೇವಿನ ಸೊಪ್ಪನ್ನು ಸೇರಿಸಿದ ನಂತರ ಜೀರಿಗೆನ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀವಿ ಒಗ್ಗರಣೆಗೆ. ಜೀರಿಗೆನ ಸೇರಿಸ್ಕೊಂಡು ಒಂದೆರಡು ಸತಿ ಈ ರೀತಿ ಕೈ ಆಡಿದ್ರೆ ಇಲ್ಲಿಗೆ ಒಗ್ಗರಣೆ ರೆಡಿ. ಈಗ ಈರುಳ್ಳಿನೂ ಕೂಡ ಹಾಕೊಳ್ಳೋಣ. ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಈ ಈರುಳ್ಳಿ ಎಲ್ಲವೂ ಕೂಡ ಒಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರೋ ಗಂಟ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಆದರೆ ನಮ್ಮ ಒಂದು majjige saaru ಅಂತ ಕರಿಬೋದು, ಅಥವಾ ಇದನ್ನ ನೀವು majjige ಆಮ್ರ ಅಂತಾನೂ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿಲಿ ಈ ಒಂದು ಹೆಸರನ್ನ ಕರೀತಾರೆ. ಒಟ್ಟಲ್ಲಿ ತುಂಬಾ ಈ ಒಂದು ಬೇಸಿಗೆ ಟೈಮಲ್ಲಿ ತುಂಬಾ ಆರೋಗ್ಯಕ್ಕೆ ಒಳ್ಳೇದಾಗಿರುವಂತ, ಆರೋಗ್ಯಕ್ಕೂ ಕೂಡ ಒಳ್ಳೇದು, ಜೊತೆಗೆ ಅತಿ ಹೆಚ್ಚು ಊಟ ಮಾಡ್ಬೋದು ಈ ಒಂದು majjige ಐಟಮ್ಗಳನ್ನ ಈ ಒಂದು ಬೇಸಿಗೆಯಲ್ಲಿ ತಿನ್ನೋದ್ರಿಂದ. ನೋಡಿ, ಈಗ ಇದೊಂದು ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬರಲಿ. ನಂತರ ಫ್ರೆಂಡ್ಸ್, ಈ ಒಂದು ರುಬ್ಬಿಟ್ಕೊಂಡಿರುವಂಥ ಖಾರ ಏನಿದೆ ಇದನ್ನ ಸೇರಿಸ್ಕೊಳ್ಳೋಣ. ಈಗ ಈರುಳ್ಳಿನೂ ಕೂಡ ಫ್ರೈ ಆಗಿದೆ ನೋಡಿ. ಈಗ ರುಬ್ಬಿರುವಂಥ ಖಾರನ ಹಾಕೊಳ್ಳೋಣ. ಒಂದು ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ. ಒಂದ್ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಒಂದು ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಈಗ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡ್ತಿರ್ಬೋದು, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಅರಿಶಿನ ತಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀವಿ. ಒಂದೆರಡು ನಿಮಿಷ ಹಿಂಗೆ ನೀಟಾಗಿ 2 ನಿಮಿಷ ಕೈ ಆಡ್ಕೊಂಡ್ರೆ ಇದೆಲ್ಲ ಹಸಿ ವಾಸನೆ ಹೋಗುತ್ತೆ ಖಾರದ್ದು. ನೋಡ್ತಾ ಇರ್ಬೋದು, ಈ ರೀತಿ ಹಿಂಗೆ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಇನ್ನೇನು ನಮ್ಮ ಒಂದು majjige saaru ರೆಡಿ ಆಗುತ್ತೆ.
majjige ನ ಹಂಗೆ ತಿನ್ನೋ ಬದಲು ಈ ರೀತಿ majjige saaru ರೀತಿ ಮಾಡ್ಕೊಂಡು ತಿಂದರೆ ಇನ್ನೂ ಜಾಸ್ತಿ ತಿಂತೀರಾ ಒಂದೆರಡು ತುತ್ತು. ನೋಡಿ ನೋಡಿ ಫ್ರೆಂಡ್ಸ್, ಈಗ ಇದು ನೀಟಾಗಿ ಖಾರ ಬೆಂದಿದೆ. ಈ ಒಂದು ಟೈಮಲ್ಲಿ ಲೋ ಫ್ಲೇಮಲ್ಲಿ ಒಲೆನ ಇಟ್ಕೊಂಡು ಈ ಒಂದು majjige ನ ಹಾಕೋತಾ ಇದ್ದೀವಿ. ಲೋ ಫ್ಲೇಮಲ್ಲಿ ಒಲೆನ ಇಟ್ಕೊಂಡು majjige ನ ಹಾಕೊಂಡ ನಂತರ ನೀವು ಈ ಒಂದು ಏನು majjige ಇದೆ ಇದನ್ನು ಒಂದೇ ಒಂದು ಕುದಿ ಬರಬೇಕು ಅಷ್ಟೇ. ಒಂದು ಕುದಿ ಬಂದ ನಂತರ ನೀವು ಸ್ಟೌವನ್ನು ಆಫ್ ಮಾಡಿಬಿಡ್ಬೇಕು. ಇನ್ನು ಜಾಸ್ತಿ ಕುದಿಸೋಕೆ ಹೋಗ್ಬಾರ್ದು. ಜಾಸ್ತಿ ಜಾಸ್ತಿ ಕುದಿಸೋಕೆ ಹೋದರೆ majjige ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ಅದು ತಿನ್ನೋಕ್ಕೆ ಒಂಥರ ಚೆನ್ನಾಗಿರಲ್ಲ. ನೋಡಿ, ಈಗ ಒಂದು ಕುದಿ ಬಂದ ತಕ್ಷಣ ನಾವು ಸ್ಟೌವನ್ನು ಆಫ್ ಮಾಡ್ಕೊಬಿಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಒಂದೇ ಒಂದು ಕುದಿ ಬಂದ ತಕ್ಷಣ ಇದನ್ನು ಆಫ್ ಮಾಡ್ತೀವಿ ಒಲೆನ. ಅದು ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಉರಿ, ಹೈ ಫ್ಲೇಮಲ್ಲಿ ಇರೋದು ಬೇಡ. ಈಗ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡ್ಕೋತೀವಿ. ಈಗ ಒಂದು ಕುದಿ ಬರಲಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಒಂದು ಕುದಿ ಬಂದ ತಕ್ಷಣ ಇದನ್ನ ಆಫ್ ಮಾಡ್ಕೊಳ್ಳೋಣ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಇನ್ನೊಂಚೂರು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಆಗ ಒಂದು ಸ್ವಲ್ಪ ಹಾಕಿದ್ವಿ ಮೊದಲು. ನೋಡಿ ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದನ್ನು ತಿಂತಾ ಇದ್ರಂತೂ ಸೂಪರಾಗಿರುತ್ತೆ. ಬನ್ನಿ, ಈಗ ಇದು ಒಂದೇ ಒಂದು ಕುದಿ ಬರಲಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನಾವು ಯಾವ್ದು ಮೊಸರನ್ನ ಹಾಕಿದ ನಂತರ ಏನೊಂದು ಮೊಸರನ್ನ majjige ಮಾಡಿದ್ವಿ, ಅದು ಹಾಕಿದ ನಂತರ ನಾವು ಸೌಟನ್ನು ಹಾಕಿ ತಿರುಗಿಸ್ತಿಲ್ಲ, ನ್ಯೂಟಲ್ಲಿ ಒಲೆನ ಇಟ್ಟಿದ್ದೀವಿ. ಅದು ಒಂದು ಕುದಿ ಬರೋಕೆ ಬಿಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಕೈಯನ್ನು ಆಡಕ್ಕೆ ಹೋಗ್ಬೇಡಿ, ಒಂದು ಕುದಿ ಬರಬೇಕು. ನೋಡ್ತಾ ಇದ್ರೆ ಇಲ್ಲಿ ಒಂದು ಕುದಿ ಬರುವಂಥ ಮೂಮೆಂಟು ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಒಂದೇ ಒಂದು ಕುದಿ ಬರೋಕೆ ಈಗ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕುದಿ ಬರ್ತಿದೆ. ಒಂದು ಕುದಿ ಇಷ್ಟು ಬಂದರೆ ಸಾಕು. ಇಲ್ಲಿಗೆ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಷ್ಟು ಬಂದರೆ ಸಾಕಾಗುತ್ತೆ. ಈಗ ನಾವು ಸ್ಟೌವನ್ನು ಕಂಪ್ಲೀಟ್ಲಿ ಆಫ್ ಮಾಡ್ಕೊಂಡ್ವಿ. ಇಷ್ಟೇ, ಸೂಪರಾಗಿ ರೆಡಿಯಾಗಿದೆ. ಈ ಸ್ಟವ್ ಆಫ್ ಮಾಡಿದ ನಂತರ ನೀವು ಬೇಕಾದರೆ ನೀಟಾಗಿ ಇನ್ನೊಂದ್ಸತಿ ಮಿಕ್ಸನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ, ಸ್ಟವ್ ಆಫ್ ಮಾಡಿಕೊಂಡು ಒಂದೇ ಕುದಿ, ಜಾಸ್ತಿ ಬರಬಾರ್ದು. ನೋಡಿ, ಇಷ್ಟಾದರೆ ರೆಡಿ ಆಯಿತು ನಮ್ಮ ಒಂದು majjige saaru. ಈಗ ಇದನ್ನು ಸರ್ವನ್ನ ಮಾಡಿಕೊಂಡು ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಬಿಸಿ ಬಿಸಿ ಅನ್ನನೂ ಕೂಡ ಮಾಡ್ಕೊಂಡಿದ್ದೀವಿ. ಈಗ ಅನ್ನನೂ ಕೂಡ ಸರ್ವನ್ನ ಮಾಡ್ಕೋತಾ ಇದ್ದೀವಿ. ಈ ಕಡೆ ನಮ್ಮ ಒಂದು majjige saaru ಕೂಡ ರೆಡಿಯಾಗಿದೆ, majjige ಆಮ್ರ ಕೂಡ ರೆಡಿಯಾಗಿದೆ. ಈಗ ಇದನ್ನು ಕೂಡ ಸರ್ವನ್ನ ಮಾಡ್ಕೊಳ್ಳೋಣ.
ಈಗ ಇದನ್ನು ಕೂಡ ಸರ್ವನ್ನ ಮಾಡ್ಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈಗ ಇದು ಕೂಡ ರೆಡಿಯಾಗಿದೆ. ನೀವು ಇನ್ನೂ ಕೂಡ ನೀರು ಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ಹಾಕೋಬೋದು. ಈಗ ನೋಡಿ, ನಾವು ಇದನ್ನು ಸರ್ವನ್ನ ಮಾಡ್ಕೋತಾ ಇದ್ದೀವಿ. ಎಷ್ಟು ನೋಡೋಕ್ಕೆ ಎಷ್ಟೊಂದು ಚೆನ್ನಾಗಿದೆ. ಇನ್ನು ತಿಂದ್ರಂತೂ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಆಗಲೇ. ಇದನ್ನು ತಿಂದು ಕೂಡ ಹೇಳ್ತೀವಿ ಹೇಗಿದೆ ಅಂತ. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಈಗ ರೆಡಿಯಾಗಿ ಸರ್ವನ್ನ ಮಾಡ್ಕೊಂಡಿದ್ದೀವಿ. ನೋಡ್ಬೋದು, ಪರ್ಫೆಕ್ಟಾಗಿ ಬಂದಿದೆ ನಮ್ಮ ಒಂದು ಮಜ್ಜಿಗೆ ಆಮ್ರನೂ ಕೂಡ, ಅಥವಾ majjige saaru ಅಂತಲೂ ಕರೀತಾರೆ. ಹಲವಾರು ಕಡೆ ಹಲವಾರು ರೀತಿ ಕರೀತಾರೆ. ನೀವು ಕೂಡ ಮಾಡಿದಾಗ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈಗ ಇದನ್ನು ಟೇಸ್ಟ್ ಮಾಡಿ ಹೇಳುವಂಥ ಸಮಯ ಫ್ರೆಂಡ್ಸ್.
ಚಿನ್ನು ಎಲ್ಲಿದ್ಯಾ? ಓಡಿ ಬಾ, ಓಡಿ ಬಾ, ನಿನ್ಗೆ ಹೊಸ ರುಚಿ ಮಾಡಿದೀನಿ, ಟೇಸ್ಟ್ ನೋಡಿ ಹೇಳುವಂತೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಈಗ ಕಡೆಗೂ ಕೂಡ ಈ ಒಂದು majjige saaru ಅನ್ನೋ ಒಂದು ಹೊಸ ರುಚಿನ, ಅದು ಬೇಸಿಗೆಗೆ ತುಂಬಾ ಹೆಲ್ದಿ ಆಗಿರುವಂತ ಒಂದು ರೆಸಿಪಿನ ಮಾಡಿದ್ದಾರೆ.
ತಂಪು ತಂಪು, ಕೂಲ್ ಕೂಲ್,
ಈಗ ನಾನು ಟೇಸ್ಟ್ ಮಾಡುವಂತ ಸಮಯ, ಮಾತಾಡೋಕ್ಕೆ ಅಷ್ಟೊಂದು ಟೈಮ್ ಇಲ್ಲ.
ಬಿಸಿ ಇದೆ. ಹೆಂಗಿದೆ ಚಿನ್ನ?
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ ಒಂದು ಮೊಸರು ಫ್ಲೇವರ್ ಆಗಿರ್ಬೋದು, ಆ ಒಂದು ಜೀರಿಗೆ, ಆ ಒಂದು ಖಾರ, ಏನೊಂದು ಹಸಿಮೆಣಸಿನ್ಕಾಯಿ ಖಾರ, ಅದೆಲ್ಲ ಕೂಡ ಬಾಯಿಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಆಗ್ಲೇ ಹೇಳ್ದಂಗೆ ಒಂದು ತುತ್ತು ತಿನ್ನೋರು ಎರಡು ತುತ್ತು ಖಂಡಿತವಾಗ್ಲೂ ತಿಂತೀರಾ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಗೆ thanks ಅಂತ ಹೇಳ್ತಾ ನಮ್ಮ ಒಂದು ವ್ಯೂವರ್ಸ್ಗೆಲ್ಲರಿಗೂ ಈ ಒಂದು ರೆಸಿಪಿ ತೋರಿಸಿದ್ಕೆ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಒಂದು ಚಾನಲ್ ಅನ್ನು ನೋಡ್ತಾ ಇರಿ. ಇದಿಷ್ಟು ಇವತ್ತಿನ ವಿಡಿಯೋ. ಸಿಗೋಣ ಇನ್ನೊಂದು ವಿಡಿಯೋದ ಜೊತೆಗೆ. ಯಾರಿನ ನಮ್ಮ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ ಫ್ರೆಂಡ್ಸ್.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಮುಂದಿನ ವಿಡಿಯೋದಲ್ಲಿ.